Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲಕ್ಷಾಂತರ ಜನ ವೀಕ್ಷಣೆ ಮಾಡತ್ತಾರೆ, ಸಾವಿರಾರು ಜನ ಲೈಕ್ ಮಾಡತ್ತಾರೆ, ನೂರಾರು ಜನ ಕಮೆಂಟ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ. ಅವರಿಗೆ ಕೋಟಿ ಕೋಟಿ ನಮಸ್ಕಾರ. ನಾಳೆ 10ನೇ ತಾರೀಕು, ಇವತ್ತು 9, 10ನೇ ತಾರೀಕಿಗೆ ಬೆಳಗಾವಿ ಜಿಲ್ಲೆ ಒಂದು ರಾಜಕಾರಣದ ಒಂದು ದೊಡ್ಡ ಜಿಲ್ಲಾ ಸಹಕಾರಿ ಮಧ್ಯವರ್ತಿ ಬ್ಯಾಂಕ್ DCC ಬ್ಯಾಂಕಿನ ಅಧ್ಯಕ್ಷರಾಗಿ ಯಾರು ಆಗ್ತಾರಂತ ಇಡೀ ರಾಜ್ಯನ ಕಾಯತೈತೆ. ಯಾಕಂದ್ರೆ ದೊಡ್ಡ ಜಿಲ್ಲೆ, ದೊಡ್ಡ ದೊಡ್ಡ ಘಟಾನುಘಟಿಗಳ ನಾಯಕರು, MLA ಆದವ್ರ, MLC ಆದವ್ರ, ಎಕ್ಸ್ MPಗಳ, ಮುಂದೆ MLA ಆಗವ್ರ, ಪ್ರಭಾವಿ ಒಂದು ಕುಟುಂಬಗಳ ಈ ಒಂದು ಕಾದಾಟದಾಗ ನಮ್ಮವ್ರನ್ನ ಮಾಡಬೇಕು, ನಮ್ಮವ್ರನ್ನ ಅಧ್ಯಕ್ಷ ಮಾಡಿ ಬ್ಯಾಂಕ್ ನಮ್ಮ ಕಂಟ್ರೋಲ್ದಾಗ ಇಟ್ಕೋಬೇಕು ಅಂಥೇಳಿ 6 ತಿಂಗಳಿಂದ ಇಲೆಕ್ಷನ್ ತಯಾರಿ ಮಾಡಿದ್ದಾರೆ. ಕೆಲವು ಮಂದಿ ನಾಯಕರ ಯಾವುದೇ ಪರಿಸ್ಥಿತಿ ಒಳಗೆ ನಮ್ಮವ್ರನ್ನ ಅಧ್ಯಕ್ಷರಾಗ್ತಾರನ್ನತ್ತಾರೆ. ಕೆಲವು ಮಂದಿ ನಾಯಕರಂತೂ ಬಾಲಚಂದ್ರ ಜಾರಕಿಹೊಳಿಯವರಂತೂ ನಾನು ಖರ್ಚು ಹಾಕ್ರಿ, ನಮ್ಮವ್ರನ್ನ ಅಧ್ಯಕ್ಷರಾಗ್ತಾರೆ, ಇಲ್ಲಿ 50 ಕೋಟಿ ರೂಪಾಯಿ ಬೆಟ್ಟಿಂಗ್ ಕೊಡ್ದನ್ನು ಕೇಳ್ಕೊಂಬರ್ರಿ ಅಂತನೂ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದರು. ಒಂದು ಕಡೆ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿಯವರ ನನ್ನ ಚೋಪಡಿ ಲೆಕ್ಕ ಕರೆಕ್ಟ್ ಆಗ್ತೈತೆ ಅಂತ ಅವರು ಓಪನ್ ಆಗಿ ಹೇಳಿದ್ದಾರೆ. ಒಟ್ಟಾರೆ ಈ ಒಂದು ಚುನಾವಣೆ ಅಧ್ಯಕ್ಷ ಯಾರಾಗ್ತಾರೋ ಅನ್ನೋ ಒಂದು ಚರ್ಚಾದೊಳಗೆ ದಿಢೀರಾಗಿ 8ನೇ ತಾರೀಕಿಗೆ ಇವತ್ತು 3 ಬಾರಿ ಶಾಸಕರಾದಂಥ ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಸಿದ್ದರಾಮಯ್ಯನವರ ಆಪ್ತರಲ್ಲಿ ಗುರುತಿಸಿಕೊಂಡಂಥ ಅಶೋಕ್ ಪಟ್ಟಣ್ ಅವರ ನಾಮನಿರ್ದೇಶನ ಆಗಿ ಬಂದುಬಿಟ್ಟಿದ್ದಾರೆ. ಒಟ್ಟಾರೆ ಈ ಅಶೋಕ್ ಪಟ್ಟಣ್ರ ನಾಮಿನೇಷನ್ ಆದಾಗಿಂದ ಮತ್ತು ಚಿಂತೆಗೆ ಬಿದ್ದೈತಿ ರಾಜಕಾರಣ ವಿಶ್ಲೇಷಣೆ ಮಾಡೋರ ಅಶೋಕ್ ಪಟ್ಟಣ್. ಯಾಕಂದ್ರೆ ರಾಮದುರ್ಗದಿಂದ ಕುಂಡ್ಬೇಕಂದಾಗ ಅವ್ರಿಗೆ ಅವಕಾಶ ಸಿಗಲಿಲ್ಲ. ನಾಮಿನೇಷನ್ ಮಾಡಿದ್ರು ಅಶೋಕ್ ಪಟ್ಟಣ, ಅವರ ನಿರ್ದೇಶಕರಾಗಿ ಅವ್ರು ಆಯ್ಕೆ ಆಗ್ತಾರಂತ ಭರವಸೆನೇ ಇತ್ತು. ಆದ್ರೆ ಅವ್ರ ಲಾಸ್ಟ್ ಮೂಮೆಂಟ್ದಾಗ ಅವ್ರು ತಾವು ತಕ್ಕೊಂಡ ಯಾದವಾಡ ಅವ್ರಿಗೆ ಸಪೋರ್ಟ್ ಮಾಡಿ ಅರ್ಶು ತಂದ್ರು ಅಶೋಕ್ ಪಟ್ಟಣ್ ಅವರು. ಈಗ ಅವ್ರ ನಾಮಿನೇಷನ್ ಆದಿದ್ದು ಭಾಳಷ್ಟು ಜನರಿಗೆ ಯಾಕೆ ಇವ್ರದ್ದಾದ್ರಂಥ ಚಿತ್ರಣ ಅಂದ್ರೆ ನಮ್ಮ ಪತ್ರಕರ್ತರು ನಾವು ವಿಶ್ಲೇಷಣೆ ಮಾಡಿ ಹೇಳೋರಷ್ಟ. ಅದು ಎಟ್ಟರ ಮಟ್ಟಿಗೆ ಆಗ್ತೈತೋ ಬಿಡ್ತೈತೋ ಅದು ನಿಮ್ಮ ಒಗ್ಗಣಿಗೆ. ನೀವು ಹಿಂಗೆ ಹೇಳಿರಿ ಹಿಂಗೆ ಹೇಳ್ರಿ ಅನ್ಬೇಡ್ರಿ. ಒಬ್ಬ ಪತ್ರಕರ್ತ ಅವನು ತನ್ನ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಹೇಳವ. ಅದು ಹಿಂಗಾದಾಗ ಹಿಂಗೆ ಹಿಂಗೆ ಆಗ್ತೈತಿ ಅಂತ ಹೇಳೋದು, ಕಮೆಂಟ್ ಮಾಡೋದು ನಿಮಗೆ ಬಿಟ್ಟಿದ್ದು. ಆದರೆ ಅಶೋಕ್ ಪಟ್ಟಣ್ ಅವರ ಅಲ್ಲಿ ನಾಮಿನೇಷನ್ ಆದಾಗ ಇಡೀ ಚಿತ್ರಣನ ಏನೋ ಬದಲಾಗ್ತೈತಿ. ಅಲ್ಲೀಗ ಪಕ್ಷದ ಒಂದು ಚಿಹ್ನೆ ಮ್ಯಾಗ, ಯಾಕಂದ್ರೆ ಈ ಒಂದು DCC ಬ್ಯಾಂಕಿಗೆ ರಾಜ್ಯ ಸರ್ಕಾರ 0%ಲೆ ದುಡ್ಡು ಕೊಡ್ತೈತಿ, ನಬಾರ್ಡ್ದಿಂದ ದುಡ್ಡು ಬರ್ತೈತಿ, ಅದಕ್ಕೆ ನಮ್ಮ ಕಂಟ್ರೋಲ್ದಾಗನ ಇರಬೇಕು. ಕಾಂಗ್ರೆಸ್ನಿಂದ ಕೆಲವು ಹೈಕಮಾಂಡ ಈ ಕಾಂಗ್ರೆಸ್ನವ್ರನ್ನ ಯಾರಾದರೂ ಕಾಂಗ್ರೆಸ್ನವ್ರನ್ನ ಅಲ್ಲಿ ಅಧ್ಯಕ್ಷರಾಗಬೇಕಂತೇಳಿ ಒಂದು ಮೌಖಿಕ ಆದೇಶ ಬಂದೈತಿ. ಅದು ಈ ಅಶೋಕ್ ಪಟ್ಟಣ್ ಅವ್ರ ನಾಮ ನಿರ್ದೇಶನ ಆದ್ಮ್ಯಾಗ ಚರ್ಚೆ ಚಾಲು ಆಗೈತಿ. ಯಾಕಂದ್ರೆ ಅಶೋಕ್ ಪಟ್ಟಣ್ ಅವರ ಒಬ್ಬರ 3 ಬಾರಿ ಶಾಸಕರಾದವರು, ಮಂತ್ರಿ ಆಗವ್ರು, ಅಲ್ಲಿ ಒಂದು ಅವರು ನಿರ್ದೇಶಕರಾಗಿ ಬರ್ತಾರಂದ್ರೆ ಒಂದು ಏನೋ ಅದ್ರಾಗ ಒಂದು ಚೀಸ್ ಐತಿ, ಏನೋ ಒಟ್ಟು ಗೌಪ್ಯತೆ ಐತಿ, ಏನೋ ಒಂದು ಬದಲಾವಣೆ ಆಗ್ತೈತಿ ಅಂತ ಹಿಂಗೆ ಮಾತಾಡೋಕೆ ಶುರು ಮಾಡಿದಾರೆ. ಆದ್ರೆ ಅಶೋಕ್ ಪಟ್ಟಣ್ರ ನಂತರ ಇನ್ನು 2 ಅಪೆಕ್ಸ್ ಬ್ಯಾಂಕ್ ಒಂದು ನಾಮಿನೇಷನ್ನು, ಒಂದು ಡಿಸ್ಟಿಕ್ ರಿಜಿಸ್ಟ್ರು. ಯಾಕಂದ್ರೆ ಸರ್ಕಾರ ತನ್ನ ಹಿಡ್ತಾ ಇಟ್ಕೊಳಕ್ಕೆ, ಯಾಕಂದ್ರೆ ಈಗಾಗಲೇ BJP ಅವ್ರು ಯಾರು ಅನ್ನೋದು ಅವ್ರ ಮ್ಯಾಗ ಸಿಕ್ಕಾ ಬಿದ್ದಾವೆ. BJP candidate ಆರಿಸಿ ಬಂದವ್ರ ಮ್ಯಾಗೂ ಇವ್ರು BJP ಕಟ್ರ BJP, ನಾಳೆ ಏನಾದರೂ ಅವ್ರು BJP ಬಿಟ್ಟು ಬರೋದಿಲ್ಲ ಅನ್ನುವಂಗೆ ಸಿಕ್ಕಾ ಬಿದ್ದಾವೆ. ಆಮ್ಯಾಗ ಈ ಕಾಂಗ್ರೆಸ್ ಬಿ ಫಾರ್ಮ್ಯಾಗ ಆರಿಸಿ ಬಂದವ್ರು ಅದಾರ ಇಲ್ಲಿ 5-6 ಜನ MLAಗಳು ಕಾಂಗ್ರೆಸ್ ಬಿ ಫಾರ್ಮ್. ನಾಳೆ ನಾವು BJPಗೆ ಮಾಡ್ರೆ ನಾಳೆ ಕ್ಷೇತ್ರದಾಗ ಹೋಗಿ ಸಮಸ್ಯೆ ಆಗ್ತೈತಿ. ಮತ್ತು ರಾಜ್ಯ ಸರ್ಕಾರದ ಒಂದು ದೊಡ್ಡ ಹುದ್ದೆ ಬೆಳಗಾವಿ ಜಿಲ್ಲಾಕ್ಕೆ ಇಡೀ ಕಂಟ್ರೋಲ್ ಇಟ್ಕೊಂಡು ಮುಂದಿನ ವಿಧಾನಸಭಾ ಇಲೆಕ್ಷನ್ದಾಗ ಕಾಂಗ್ರೆಸ್ಸಿಗೆ ಭಾಳ ಅನುಕೂಲ ಆಗ್ತೈತಿ ನಾವು ಅಧ್ಯಕ್ಷರಾದ್ರೆ ಅನ್ನೋ ಒಂದು ವಿಚಾರ ಹೈಕಮಾಂಡ್ ಗಮನಕ್ಕೆ ಬಂದ ಒಟ್ಟು ಕಾಂಗ್ರೆಸ್ನವ್ರನ್ನ ಯಾರೇ ಮಾಡ್ತಾರಂತ ಒಂದು ಕಡೆ ನಡೆದೈತಿ. ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಪಕ್ಷದ ಪರವಾಗಿ ನಿರ್ಣಯ ತಗೋತಾರೋ ಸತೀಶ್ ಜಾರಕಿಹೊಳಿ ಅಥವಾ BJP ಪರವಾಗಿ ತಗೋತಾರೋ ಏನು ಅನ್ನೋದ ಒಂದು ಇನ್ನೂ ಲೆಕ್ಕಾಚಾರ ಗೊತ್ತಾಗವತ್ತು. ಆದ್ರೆ ಇದೇ ಸತೀಶ್ ಜಾರಕಿಹೊಳಿ ಅವರ ಅಪ್ಪಾಸಾಬ್ ಕುಲಗೋಡಿ ಅವರ ಆಗುತ್ನ್ಯಾಗ ಕಾಂಗ್ರೆಸ್ನವ್ರಂತ ಮಾಡಿದೆವು, ಕಾಂಗ್ರೆಸ್ದಿಂದ ಸರ್ಕಾರದಿಂದ ನಮ್ಗೆ ಏನೂ ತೊಂದರೆ ಆಗಬಾರ್ದು, ಸುಲಲಿತವಾಗಿ ನಡಿಬೇಕು ಅನ್ನೋದಕ್ಕೆ ನಾವು ಮಾಡಿದೆವು ಅಂತ ಹೇಳಿದ್ನು ಜನ ನೆನಪು ಮಾಡಿ ಕೊಡತ್ತಾರ. ಅಂದ್ರೆ ಒಟ್ಟಾರೆ ಕಾಂಗ್ರೆಸ್ ಹೈಕಮಾಂಡ್ ನಡಿತೈತೋ ಅಥವಾ ಅಧಿಕಾರದಾಗ ಇಲ್ದನ BJP ಅವ್ರದ್ದು ನಡೀತೈತೋ ಇಡೀ ಜಿಲ್ಲಾ ಲಕ್ಷ ಈ ಕಡೆ ಕೊಡತೈತೆ. ಆದ್ರೆ ಒಟ್ಟಾರೆ ಯಾರೂ ಆದರೂ ಆ ಬ್ಯಾಂಕ ಒಳ್ಳೆತನಲೆ ನಡೆಸ್ಕೊಂಡು ಹೋಗ್ಬೇಕು. ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನೀವು ಯಾರಾಗ್ತಾರ ಅನ್ನೋದು. ಇದೊಂದು ವಿಶ್ಲೇಷಣೆ ಚರ್ಚೆ ನಡೆದಿದ್ದು ನಿಮ್ಮ ಮುಂದೆ ಇಡತ್ತೇವೆ. ನಿಮ್ಮ ಕಡೆಯಿಂದ ಏನು ಬರ್ತೈತಿ ಆ ಕಮೆಂಟ್ ಮಾಡಿರಿ, ರಾಜ್ಯದ ಜನರಿಗೆ ಗೊತ್ತಾಗಲಿ. ಹೆಂಗಾದರೂ 10ನೇ ತಾರೀಕು ಗೊತ್ತಾಗ್ತೈತಿ. ಒಟ್ಟಾರೆ ಇಲ್ಲಿ ಈ ಒಂದು ಚುನಾವಣೆ ಮ್ಯಾಗ ಇಡೀ ರಾಜ್ಯ ಲಕ್ಷ ಇಟ್ಟೈತಿ, ಏನಾಗ್ತೈತಿ ಅನ್ನೋದು ಕಾದ್ ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.